ನಮಸ್ತೆ, ನನ್ನ ಹೆಸರು ಆನಂದ್ ಅಂತ, ಹಾಸನ ತಾಲೂಕು ಹಾಸನ ಜಿಲ್ಲೆಯವರು, ಚೆನ್ನಿಗಳ್ಳಿ ಗ್ರಾಮದವರು. ನಾವು ಒಂದು ಐದು ಪ್ಯಾಕೆಟ್ ಮೆಕ್ಕೆಜೋಳ ಹಾಕಿದ್ದು. ಅದರಲ್ಲಿ ಕೊಡ್ನೇರಿಗೆ ಕೊಡ್ನೇರಿ ವಿಪರೀತ ಇತ್ತು. ಅದರಿಂದ ನಾವೇನು ಮಾಡಿದ್ವು, ಧನುಷ್ ಕಂಪ್ನಿದು ಕಳೆನಾಶಕನ ತಂದು ಸಿಂಪಡಣೆ ಮಾಡಿದ್ವು. ಇದು ಚೆನ್ನಾಗಿ ಉತ್ತಮವಾಗಿ ರಿಸಲ್ಟ್ ಬಂದಿದೆ. ಹಾಗಾಗಿ ಲೇಬರ್ದು ಒಂದು ನಮಗೆ ಒಂದು ಚೆನ್ನಾಗಿ ಉಳಿತಾಯ ಆಗಿದೆ. ಹಾಗಾಗಿ ಇದನ್ನು ಉಪಯೋಗಿಸೋದು ಒಳ್ಳೆಯದು ಅಂತ ಅನಿಸುತ್ತೆ. ಉಪಯೋಗ ಎಲ್ಲರೂ ಉಪಯೋಗಿಸಿ ನೋಡಿ, ಚೆನ್ನಾಗಿದೆ.
ಧನುಕ ಕಂಪ್ನಿ sempra.
ಧನುಕ ಕಂಪ್ನಿ sempra.
ಹ್ಞೂ, ಸರಿ ಅಣ್ಣ, ಆಯಿತು.
ಹ್ಞೂ
ಯಾವ ಥರ ಅಣ್ಣ ಅದು?
ಈಗ ಕೆಳಗಡೆ ಗೆಡ್ಡೆ ಇರುತ್ತೆ,
ಗೆಡ್ಡೆ ಅಮ್ಕಿದ್ರೆ ಅದು ಮೆತ್ತಗೆ ಹೋಗ್ಬೇಕು.
ಮೆತ್ತಗೆ ಇರುತ್ತೆ, ಮೇಲೆ ಕೆಳಗಡೆ ಗೆಡ್ಡೆ ಉಳ್ಕೊಳ್ಳೋದು, ಮೇಲೆ ಕಿತ್ತರೆ ಕಟ್ಟಾಗಿ ಬರುತ್ತೆ. ಅವಾಗ ಕೆಳಗಡೆ ಗೆಡ್ಡೆ ಆದಷ್ಟು ನೈಂಟಿ ಪರ್ಸೆಂಟ್ ಕೊಳ್ತೋಗಿರುತ್ತೆ. ಬೇರೆ ದೊಡಿದ್ರೆ ಏನಾಗುತ್ತೆ, ಮೇಲೆ ಗಿಡ ಒಣಗುತ್ತೆ, ಕೆಳಗಡೆ ಗೆಡ್ಡೆ ಹಂಗೆ ಇರುತ್ತೆ. ಅವಾಗ ಏನಾಗುತ್ತೆ, ಈ ಗೆಡ್ಡೆ ಮತ್ತೆ ಪಕ್ಕದಿಂದ ಚಿಕ್ಕ ದೊಡ್ಡದು ಮತ್ತೆ ಇನ್ನು ನಾಲ್ಕು ಉತ್ಪತ್ತಿಯಾಗಿ ಹುಟ್ಕೊಂಡ್ಬಿಡುತ್ತೆ.
ಹ್ಞೂ,
ಓನಾ
ಇದು ನೋಡ್ರಿ ಗೊತ್ತಾಗುತ್ತೆ ಬೇಕಾದ್ರೆ.
ಗೆಡ್ಡೆ ಸಮೇತ ಹೋಗಿತ್ತೆ.
ಹ್ಞೂ, ಗೆಡ್ಡೆ ಸಮೇತ ಹೋಗುತ್ತೆ.
ಆಯ್ತಾ, ಮುಗೀತಾ?
ಕಳೆನ ಭಯಂಕರ ಲೇಬರ್ ಬರ್ತದೆ
ನಾ ಇದೇ ಹೊಸಿ ಕಳೆ ಇರ್ನಿಲ್ಲ ಇದು.
ನೋಡಿ. ಈ ಥರ ಹಿಂಗೆ ಹೋದ್ರೆ ಇದು ಪಕ್ಕ ಹೋಗಿದೆ ಅಂತ ಹಿಂಗೆ ಹಿಂಗೆ ಬರ್ಬೇಕು. ಇದೆಯಲ್ಲ, ಈ ಥರ ಹೋದ್ರೆ ಕೆಳಗಡೆ ಗೆಡ್ಡೆ ಆಲ್ಮೋಸ್ಟ್ ಪುಟ್ಟು ಕ
ಹ್ಞೂ
ಇಷ್ಟು ತಗ್ಲಿಸಿರೋದೇ ಪುಣ್ಯ ಆಯ್ತು ನಂದು.
ಹ್ಞೂ ಜೋಳದೊಳಗೆ ಬೈದಲ್ಲಿ ಇರ್ತದೆ.
ಪಾರ್ಕ್ ಪಾರ್ಕ್ ಆಯ್ತಿದು.
ನಾವು ಆಗಲೇ ಇಲತಿ ಹಾಕೋದು ಬಿಟ್ಬಿಟ್ಟು ಅವಾಗಲೇ ಹೊಡಿ ಅಂದರೆ ಜೋಳ ಇನ್ನೂ ಇಂಪ್ರೂವ್ಮೆಂಟ್ ಆಗಿರೋದು. ಎಷ್ಟು ಹಾಕಿದ್ರು ಜೋಳ ಭೂಮಿ ಮೇಲೆ ಗೊಬ್ಬರ ಹಾಕಿದ್ದೆಲ್ಲ ಭೋಗ ತಿಂದಾಕ್ಬಿಡೋದು ಇದು ಕೊಡ್ನೇರಿ.
ಹ್ಞೂ.
ಭೋಗ ತಿಂದಾಕೋದು, ಈಗ ಭೋಗ ಎಲ್ಲ ತಿಂದಾಕಲಿ ಈಗೆಲ್ಲ ಗೆಡ್ಡೆ ಸಮೇತ ಹೋಯ್ದಲ್ಲ, ಈಗ ಜೋಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಮ್.